ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್, ದಿವ್ಯಾಂಗ್ ಜನ್ ಯೂಟ್ಯೂಬ್ ಚಾನಲ್. ಕರ್ನಾಟಕ ರಾಜ್ಯ ವಿಕಲಚೇತನರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಎಂ ಆರ್ ಡಬ್ಲ್ಯೂ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ we are W, ನಗರ ಪುನರ್ವಸತಿ ಕಾರ್ಯಕರ್ತರ you are W ರಾಜ್ಯ ಒಕ್ಕೂಟ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯದ ಪವಿತ್ರ ಕ್ಷೇತ್ರವಾದ ತುಮಕೂರು ಸಿದ್ಧಗಂಗಾ ಮಠದಲ್ಲಿ ರಾಜ್ಯ ಮಟ್ಟದ ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷರಾದ ಸುಬ್ರಹ್ಮಣ್ಯ ಅಧ್ಯಕ್ಷತೆಯಲ್ಲಿ ಕರೆದ ಈ ಸಭೆಯ ನಿರೂಪಣೆ ಮತ್ತು ಮುಂದಿನ ಚಟುವಟಿಕೆ ಕಾರ್ಯಚಟುವಟಿಕೆಗಳನ್ನು ಹೇಗೆ ನಿರ್ವಹಿಸಬೇಕೆಂದು ಹೋರಾಟ ಹೋರಾಟಗಳು ನಿರು ರೂಪಿಸುವ, ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳನ್ನು ಅನುಭವಿಸುತ್ತಿರುವ ಕಾರ್ಯಕರ್ತರ ಮುಂದಿನ ಪರಿಹಾರಗಳನ್ನು ಹೇಗೆ ಬಗೆಹರಿಸಲು ಪ್ರಯತ್ನ ಮಾಡಬೇಕೆಂದು ಸಭೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೃಷ್ಣಪ್ಪ ಅವರು ವಿವರಿಸಿದರು ಮತ್ತು ಅಧ್ಯಕ್ಷರ ಅನುಮತಿಯ ಮೇರೆಗೆ ಅನೇಕ ವಿಚಾರಗಳು ಚರ್ಚೆ ಮಾಡಲಾಯಿತು. ಈ ವರದಿ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ಗೆ ಮಾಳಪ್ಪ ಪೂಜಾರಿ ಎಂ ಆರ್ ಡಬ್ಲ್ಯೂ ಸುರ್ಪೂರ್ ಅವರು ಹಂಚಿಕೊಂಡಿದ್ದಾರೆ. ಅವರಿಗೆ ಮತ್ತು ಒಕ್ಕೂಟದ ಸರ್ವ ಪದಾಧಿಕಾರಿಗಳಿಗೆ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮೂಲಕ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.
ಒಂದಿದೆ ಬಳ್ಳಾರಿಗೆ, ನಂತರ ತುಮಕೂರು, ಆಮೇಲೆ ಮೈಸೂರು.
ಮೈಸೂರು.
ಮೊದಲನೇ ವರ್ಷ ಬಳ್ಳಾ ಬಳ್ಳಾರಿ ಕೊಟ್ಟರು, ಎರಡನೇ ವರ್ಷ ತುಮಕೂರು ಕೊಟ್ಟರು, ಮೂರನೇ ವರ್ಷ ಮೂರು ಜಿಲ್ಲೆ ಕೊಟ್ಟರು.
ಮೈ
ವರ್ಕ್ ಸ್ಟಡಿಗೆ ಇದು ಆಮೇಲೆ ಈ ತರ ಆಯ್ತು.
ಸೊ ಇಲ್ಲಿ ಇಂಪ್ಲಿಮೆಂಟೇಷನ್ ಆದ ನಂತರ ನಮ್ಮ ಯೋಜನೆಯನ್ನು ಕೂಡ ಎರಡು ವರ್ಷ ಫುಲ್ ಎಲ್ಲಾ ಜಿಲ್ಲೆಗಳಲ್ಲಿ ಜಾರಿ ಆದ ನಂತರ ಯಾದಗಿರಿಯಲ್ಲಿ ಸ್ವಲ್ಪ ಲೇಟ್ ಆಗ್ತದೆ ಇಂಪ್ಲಿಮೆಂಟೇಷನ್ ಮಾಡಿ. ನಮ್ಮ ಸ್ಟಡಿ ನಮ್ಮ ಇದು ನಾವು ಬನ್ನಪ್ಪ ಪಾರ್ಕಲ್ಲಿ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ನಾವು ಬೃಹತ್ ಆಗಿರುವಂತ ಒಂದು ಹೋರಾಟವನ್ನ ರೂಪಿಸಿದ್ವಿ. ನಿಮ್ಗೆ ಗೊತ್ತಿದೆ, ನಮ್ಗೆ ಹಿಂಟ್ಸ್ ಕೊಟ್ಟಾಯ್ತು, ನಮ್ಮ ಯೋಜನೆಯನ್ನ ತೆಗಿತಾ ಇದ್ದಾರೆ ಅಂತ. ಸೊ ಗೊತ್ತಾದ ನಂತರ ಇಮಿಡಿಯೇಟ್ ಆಗಿ ಒಕ್ಕೂಟವನ್ನು ರಚನೆ ಮಾಡಿದ್ದು, ಇಮಿಡಿಯೇಟ್ ಆಗಿ ಕುತ್ಕೊಂಡಿದ್ದು, ಇಮಿಡಿಯೇಟ್ ಆಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಅದನ್ನು ಸ್ವಲ್ಪ ಸ್ಟಾಪ್ ಮಾಡಿದ್ವಿ. ಆಮೇಲೆ ಇದನ್ನ ವರ್ಕ್ ಸ್ಟಡಿಗೆ ಹಾಕಿದ್ರು. ಹೌದಾ, ಇದರಿಂದ ಎಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ, ಅನಾನುಕೂಲ ಆಗ್ತಾ ಇದೆ, ಈಗಲೂ ಕೂಡ ಡೈರೆಕ್ಟ್.
ಒಂದು ಲೆಟರ್ ಕೊಡಲ್ಲ. ಪ್ರತಿಯೊಬ್ಬರ ಅಭಿಪ್ರಾಯಗಳನ್ನ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಸುಮಾರು ಮತ್ತೆ ಈ ರಾಜ್ಯಾದ್ಯಂತ ಸುತ್ತಾಡಿದ್ದೀವಿ. ಈ ಎಲೆಕ್ಷನ್ ಬರೋದಕ್ಕೆ ಮುಂಚೆ ರಾಯಚೂರು, ಗುಲ್ಬರ್ಗ, ಬೆಳಗಾವಿ, ಮೈಸೂರು ಎಲ್ಲ ಕಡೆ, ಕೋಲಾರಕ್ಕೊಂದು ಹೋಗ್ಬೇಕಿತ್ತು, ಹೋಗಿಲ್ಲ. ಎಲ್ಲ ಯಾಕೆ ಮಾಡಿದೀವಿ ಅಂದ್ರೆ ಯಾರು ಕೆಲಸ ಮಾಡ್ತಾರೆ ಅಂತವ್ರದ್ದು ಈ ಸ್ಥಾನಕ್ಕೆ ಕೂರಿಸ್ಕೊಳ್ಳೋಣ. ನಮಗೂ ವಯಸ್ಸಾಗಿದೆ, ಎಷ್ಟು ದಿವಸ ನಾವು ಮಾಡ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮುಂಚೂಣಿ ನಾಯಕರನ್ನ ಸೃಷ್ಟಿಸ್ಬೇಕಲ್ವಾ? ನಾಳೆ ಜವಾಬ್ದಾರಿಯುತವಾಗಿ ಆರು ಸಾವಿರ ಚಿಲ್ಲರೆ ಜನ ಇರ್ತಕ್ಕಂಥ ಕಾರ್ಯಕರ್ತರ ಒಂದು ಬದುಕನ್ನ ಅರ್ಥ ಮಾಡ್ಕೋಬೇಕಲ್ವಾ? ಒಬ್ಬ ಅಧ್ಯಕ್ಷ ಆದ ತಕ್ಷಣ ತನ್ನದೇ ಆದಂತ ರೂಪುರೇಷೆಗಳನ್ನ ಮಾಡ್ಕೊಂಡ್ಬಿಟ್ರೆ ನಾಳೆ ಒಕ್ಕೂಟದ ವ್ಯವಸ್ಥೆ ಏನಾಗ್ಬೇಕು? ನಾಳೆ ಈ ಈ ಕಾರ್ಯಕರ್ತರ ಗತಿ ಏನಾಗಬೇಕು? ಸ್ಥಿತಿಗತಿಗಳು ಎಲ್ಲಿ ಬರ್ತದೆ ಅಂದ್ಕೊಂಡಿದ್ದಾರೆ. ನಮ್ಗೆ ಸುಮಾರು ಜನ ಸೂಟ್ ಕೇಸ್ ಕೊಡ್ತಾರೆ. ಹೌದು, ಹೋರಾಟಗಳು ಮಾಡಿದ ತಕ್ಷಣ ಸೂಟ್ ಕೇಸ್ ಕೊಡ್ತಾರೆ ಅನ್ನೋದು. ಏ ಈ ಸೂಟ್ ಕೇಸ್ ಕೊಟ್ಟರು ವಾಪಸ್ ಬಂದ್ಬಿಟ್ರು ಸ್ಟ್ರೈಕ್. ಐದು ದಿವಸ ಸ್ಟ್ರೈಕ್ ಮಾಡಿದ್ರು.